ನಮಸ್ಕಾರಪ್ಪ ಸಾವ್ಕಾರ, ಏನ್ ಮಾಡತ್ತಿ? ಪಟ ಪಟ ಕಮೆಂಟ್ದಾಗ ಹೇಳ. ಮಸ್ತ್ ಬಗ್ಗೆ ರೆಡಿಯಾಗಿ ನಾ ಎಲ್ಲ ಹೊಂಟನಂದ್ರ Hukkeri ತಾಲೂಕದಾಗ ಹಿಸ್ಟೋರಿಕಲ್ ಟೆಂಪಲ್ ಚಾಲೆಂಜ್ ಒಳಗ 10 ವಿಡಿಯೋ ಮಾಡೋದನು. 10 ವಿಡಿಯೋ ಮಾಡಕ್ಕೆ ಇವತ್ತು ಹೊಂಟಿದಾನ. ಫಸ್ಟ್ ಒಂದ್ 2-3 ಮಾಡ್ತಾನೆ ಇವತ್ತ. ಅದಕ್ಕೆ ಹೊಂಟಿದನು. ಆದ್ರೆ ಮಳಿ ನೋಡ್ರಿ, ಇಲ್ಲಿ ಮಳಿ ಚಾಲು ಆಗೈತಿ, ಮಳ್ಯಾಗ ಹೋಗ್ಬೇಕಾಗೈತಿ. ಅದಕ್ಕಾಗಿ ನಿಮ್ ಸಂಬಂಧ ಮಾಡತ್ತನು. ಪಟ ಪಟ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಫಸ್ಟ್ ರೇನ್ಕೋಟ್ ಅದ್ ಹಾಕೊಂಡೆಲ್ಲ ಪ್ಯಾಕ್ ಆಗ್ತಾನು. ಆಮೇಲೆ ಇಲ್ಲಿಂದ ಜಾಗ ಬಿಡ್ನು, ಯಾಕಂದ್ರೆ ಮಳಿ ಅಂತ ಬರಾಕತೈತಿ, ತೋಚ್ಕೊಂಡ್ ಹೋಗೋದಂದ್ರ ಆಗಂಗಿಲ್ಲ. ನೆಗಡಿ ಒಂದ್ ಬಂದೈತಿ ಆಲ್ರೆಡಿ. ಅವನ ಏನಲ್ಲ, ರೇನ್ಕೋಟ್ ಹಾಕೊಂಡ್ ಫಸ್ಟ್. ಏನಪ್ಪಾ ಫೋಟೋಗ್ರಾಫರ್ ದುಮ್ರಿ ಹಿಡಿಸಿದ್ರ ಅಂದಂಗ ನಾಚತ್ ಯಾಕೋ?
ಹೇಳಪ್ಪ.
ಅಯ್ಯೋ, ಇದೀಗ ಹುಕ್ಕೇರಾಗ ಬಂದೆವು. ಫಸ್ಟ್ ನಮ್ದು ಚಾಲೆಂಜ್ ವಿಡಿಯೋ ಹುಕ್ಕೇರಿಂದ ಚಾಲೋ. ನಮ್ ಜೊತೆ ಬಸ ಬಂದನು ಕೊಸರಿಂದ್ರ. ಹಾಯ್ ಮಾಡೋ ನಿನ್ನ ಅವನು ಹಾಯ್ ಮಾಡ.
ಹಾಯ್.
ಹುಡುಗಿಯರು ನೋಡ್ತಾರ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಇದ ನಮ್ಮ Hukkeri ಸರ್ಕಲ್. ನಾವು ಆ ಕಡೆ ಬಸ್ ಸ್ಟ್ಯಾಂಡ್ ಕಡೆ ಐತ್ಲೆ, ಗುಡಿ ಕಡೆ ಐತದ.
ಯಾವ ಗುಡಿ?
ಹುಕ್ಕೇರಾಗ ಒಂದ್ ಗುಡಿ ಐತ್ಲೆ.
ಯಾವ್ದು ಹೋಗ್ಯಾರ?
Hukkeri ತಾಲೂಕಿನ ಹಿಸ್ಟೋರಿಕಲ್ ಟೆಂಪಲ್ ಚಾಲೆಂಜ್ ಒಳಗ ಫಸ್ಟ್ ಡೇ ನಾವು ಬಂದೆವು ಶ್ರೀ ಅಡವಿ ಸಿದ್ದೇಶ್ವರ ಮಠಕ್ಕ. ಶ್ರೀ ಅಡವಿ ಸಿದ್ದೇಶ್ವರ ಅವರ ದೊಡ್ಡ ದೊಡ್ಡ ಮಠಗಳದಾಗ ಇದೊಂದ್ ಐತ್ ನೋಡ್ರಿ. ಸುಮಾರು ಒಂದ್ 50ರಿಂದ 100 ವರ್ಷ ಹಳೆ ಮಠ ಐತಿದ. ಶ್ರೀ ಅಡವಿ ಸಿದ್ದೇಶ್ವರ ಅವರ ಬರೋಬ್ಬರಿ 770 ವರ್ಷ ಬದುಕಿದಾರಂತ. ಹಂಗ ಅಡವ್ಯಾಪಜ್ಜ ಅಂತಾನೂ ಕರೀತಾರೆ ಇವರಿಗೆ. Hukkeri ಯಿಂದ ಈಗ ದೇವ್ರ ಗುಡಿ ವಿಡಿಯೋ ಮಾಡಿದೇವ್ರಿ.
ನಾ ಇಲ್ಲಿ ಹೋಗ್ಯಾರ ಇಲ್ಲ ಬಿಡಾಮ.
ನೆಕ್ಸ್ಟ್ ಈಗ ಹೊಳೆಯನ್ ಗುಡಿ ಹೊಂಟಿದ್ದೆವು. ಅದಕ್ಕಾಗಿ ಅಂಗಿನೂ ಚೇಂಜ್ ಮಾಡಿದನು.
ನಾನು
ಅಂಗಿ ಯಾಕೆ ಚೇಂಜ್ ಮಾಡಿದನಂದ್ರೆ ಒಂದ್ ಸ್ವಲ್ಪ ಡಿಫ್ರೆಂಟ್ ಇರ್ಲಿ ಅಂತ. ಎಲ್ಲ ಒಂದ ಅಂಗಿ ಮೇಲೆ ಎಲ್ಲ ದಿನ ದಿನ ಅದನ್ನ ನೋಡಾಕತ್ರಿ ಅಂದ್ರೆ ಬರೀ ಹೊಳೆಯನ್ ಗುಡಿ ಹೋಗಿ ಬರ್ನು. ಶ್ರೀ ಹೊಳೆಮ್ಮ ದೇವಿಗೆ ಬಂದೆವು. ಸೌದತ್ತಿ ಯಲ್ಲಮ್ಮ ದೇವಿಗೆ ಹೋಗಿ ಬಂದವರ ಇಲ್ಲಿ ಬಂದ ಹೊಳೆಮ್ಮ ದೇವಿ ದರ್ಶನ ಮಾಡ್ಕೋಬೇಕನ್ನೋದ ಈ ಸಾಡ್ ಮಂದಿ ಪದ್ಧತಿ ಐತ್ ನೋಡ್ರಿ. ಬರ್ರಿ ಹಂಗಾರ ನಾವೊಟ್ಟ ದೇವಿ ದರ್ಶನ ಮಾಡ್ಕೊಂಡ್ ಬರ್ನು. ಚಿಂಚಣಿ ಮಾಯಕ್ಕ ದೇವಿ, ಸೌದತ್ತಿ ಯಲ್ಲಮ್ಮ ದೇವಿ ಮತ್ತ ಈ ಬಡಕುಂದ್ರಿ ಹೊಳೆಮ್ಮ ದೇವಿ, ಇವ್ರು ಮೂರು ಜನ ಎಲ್ಲರೂ ಅಕ್ಕ ತಂಗಿರ ಅದಾರಂತ. ಹಿರಣ್ಯಕೇಶಿ ನದಿ ಬಾಜು ಇರೋ ಈ ಪುಣ್ಯಕ್ಷೇತ್ರ ನಮ್ಮ Belagavi dist Hukkeri ತಾಲೂಕಿನ ಬಡಕುಂದ್ರಿ ಊರಾಗ ಐತಿ. ಮತ್ತ ಶುಕ್ರವಾರ ಮಂಗಳವಾರ ದಿನ ಇಲ್ಲಿ ಮಂದಿ ಬಹಳ ಇರ್ತೈತಿ. ಅದ್ರಾಗಂತೂ ಇವತ್ತ ಶ್ರಾವಣದಾಗಿರೋ ಮಂಗಳವಾರ ಐತಿ. ಮತ್ತ ಈ ದೇವಿಗಿನು ಭಂಡಾರದ ಮಾನ ಐತ್ರಿ. ಹೊಳೆವಾಯಿ ಗುಡಿದ ವಿಡಿಯೋ ಮಾಡಿದೇವಿ. ಮತ್ತ ನಾ ಅಂಗಿ ಚೇಂಜ್ ಯಾಕೆ ಮಾಡತನಂದ್ರ ನನಗೆ ಒಂದ ದಿನದಾಗ ಒಂದ ದೇವ್ರ ಗುಡಿ ವಿಡಿಯೋ ಮಾಡ್ಕೊಂಡ್ ಕೂತ್ರೆ ಪ್ರೊಡಸಂಗಿಲ್ಲ. ಅದಕ್ಕಾಗಿ ನಾನು ಒಂದಿದಾಗ 2 3 4 ವಿಡಿಯೋ ಮಾಡತನು. ನಾನು ಅಂಗಿ ಬೇರೆ ಹಾಕೊಳ್ತಾನೆ, ಯಾಕಂದ್ರೆ ನಿಮಗೆ ಚೇಂಜ್ ಕಾಣ್ಲಿ ಅಂತ ಹೊಡೆದ ಹೇಳ್ತಾನು. ಯಾಕೆ ಮುಚ್ಚಿ ಮಾಡೋದು ಯಾಕ? ಅದ್ರ ನಮ್ಮ ಬಶ ಅಂಗಿ ತಂದಿಲ್ಲ ನೋಡ್ರಿ, ಅವನ ಅಂಗಿ ಹಾಕೊಂಡ್ ತಿರ್ಗಾಡತಾನ ಮಗನ. ಎಲ್ಲ ವಿಡಿಯೋದಾಗ ಒಂದ ಅಂಗಿ ಹಾಕೊಳ್ಳ ಅವನೇ. ನೀ ನೋಡಿ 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 ಮಂದಿ ಬೋರ್ ಆಗ್ತಾರ ಈಗ.
ಆಗ್ಲಿ ಬಿಡು ಮಚ್ಚ, ನಾನು ಯಾರು ನೋಡಾರ, ನೀನ್ ನೋಡತ್ತಾರಲ್ಲ, ಸಾಕು ಬಿಡು,
ಆಗ್ಲಿ ಬಿಡು, ನೀನ್ ನೋಡಾಕತ್ತಾರ. ಮತ್ತೆ ರೆಡಿ ಆಗಿ ಯಾಕೆ ಬಂದಿನಿ ನಮ್ನೆ?
ಇರ್ಲಿ ಬಿಡು.
ಹಾ, ಇಲ್ಲಿ ಹೇಳಿ, ಇಲ್ಲಿ ಎಷ್ಟು ಅದಾರ?
ಒಂದೇ ಜನ.
ಒಂದ ಜನ.
ಏ ಒಬ್ಬಕ್ಕೆ
ಆ ಜಿಂಗ ಲಕ ಲಕ ಲಕ.
ಅದ ಒಂದೇ ಜನ,
ಏನ ನೀ ಹೇಳಿದ್ಬೇಕು, ನೀ ಹೇಳಿಲ್ಲ ಅಂದ್ರೆ ಏನಾತ
ಒಂದೇ ಜನ ಐತೆ ಕಟ್ ಮಾಡು, ಒಬ್ಬಕ್ಕೆ ಅಂತ ಯಾಕ
ಜನರೇ?
ಮಾಡಿ ನನ್ನ
ಏ ಕ್ಯಾಮ್ರಾ ಹೊಲ್ಸತ್ತು.
ನಾವು ನಮ್ಮ
ಈಗ ಬಂದು ಬಸ್ತವಾಡದಾಗಿರೋ ಕಾಡಸಿದ್ದೇಶ್ವರ ಗುಡಿಗೆ ಬಂದೇವ್ರಿ. ಗುಡಿ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡ್ಕೋತೇವಿ ಇಲ್ಲಿ, ನೋಡ್ನು ಬರ್ರಿ. ನಮ್ಮ ಬೆಳಗಾವಿ ಜಿಲ್ಲೆಯ Hukkeri ತಾಲೂಕಿನ ಈ ಬಸ್ತವಾಡ ಗ್ರಾಮ ಒಳಗ ಕಾಡಪ್ಪಜ್ಜನ ಮಹಿಮೆ ಬಾಳ ಐತ್ರಿ. ನಾವು ಭಕ್ತಿಲಿ ಕಾಡಪ್ಪಜ್ಜನ ದರ್ಶನ ತಗೊಂಡ ತೀರ್ಥ ನೀಡ್ ಕುಡ್ದು ನೋಡ್ರಿ. ಈ ಗುಡಿ ಬಗ್ಗೆ ನನಗೇನು ಮಾಹಿತಿ ಲಭ್ಯವಾಗಿಲ್ಲ, ಅದಕ್ಕಾಗಿ ನಾನು ಏನು ಹೇಳತ್ತಿಲ್ಲ. ಅದಕ್ಕಾಗಿ ನಿಮಗೇನ್ರಿ ಗೊತ್ತಿತ್ತಂದ್ರೂ ಕಮೆಂಟ್ ಬಾಕ್ಸ್ದಾಗ ಹೇಳ್ರಿ, ಅಷ್ಟ ನಮಗೆ ಹೆಲ್ಪ್ ಆಕೈತಿ. ಈ ಗುಡಿಯಾಗ ತೆಂಗಿನಕಾಯಿ ಹೊಡೆದ್ ಬಳಿಕ ಅದನ್ನ ನೀರು ಕೊಡ್ತಾರ ನೋಡ್ರಿ, ಅದನ್ನ ಕುಡಿಯೋದು ಮಜಾನ ಬೇರೆ. ಹೆಸರ? ನಿನ್ನ ಹೆಸರು ಹೇಳಪ್ಪ.
ಸಮರ್ಥ.
ಹಾ, ಸಾಲಿ ಹೋಗಿಲ್ಲ?
ಸಮರ್ಥ.
ಸುಟ್ಟಿ ಐತಿ, ಮ್ಯಾಲ ಬಿಸಿಲು ಬದೈತಿ, ಮಳಿ ಬರಾಕತೈತಿ. ಏನಿಲ್ಲ ಹೇಳ ಬರೋಕೋ ಇಲ್ಲಿ ಬಾಯಲ್ಲಿ ಹೇಳ್ತಾನ.
ಏನು?
ಮಳಿ ಬರಾಯ್ತಿಲ್ಲ, ಒಂದು ಬಿಸಿಲ ಎರಡು ಕೂಡಿ ಬಂದ್ರೆ ಏನಾಕೈತಿ?
ಮಳೆ ಬರೈತಿ, ಅದ್ರ ಮ್ಯಾಲ ಬಿಸಿಲು ಬರೈತಿ. ಹೆಂಗ್ ಬರ?
ಹಾ,
ಮಂಗ್ಯಾನ ಮದ್ವೆ, ಮಂಗ್ಯಾನ ಮದ್ವೆ ಅಂತ.
ಏನಾಗ್ತೈತೆ?
ಮಂಗ್ಯಾನ ಮದಿತಾನ.
ನಿಮ್ಮ ಮೈ ಮೈ.
ಇವ್ರ ಆಯಿ ಮದುವೆ ಆಕೈತಿ ನೋಡ್ರಿ. ನಾ ಹೇಳ್ತಾನೆ ಕೇಳಿ, ಬಿಸಿಲ ಮಳೆ ಎರಡು ಕೂಡಿ ಬತ್ತಿಲ್ಲ, ಇವ್ರ ಆಯಿ ಮದುವೆ ಆಕೈತಿ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಫಸ್ಟ್ ಕ್ಲಾಸ್ ಮಳೆ ಏನೈತೈತಿ. ಈಗ ಹೋಗೋನು ಇಚಲಕರಂಜಿಗೆ, ಭಾಳ ಬಂದವು. ಬರವನ ಇಚಲಕರಂಜಿ ಬರವ.
ಇಲ್ಲ ಇಲ್ಲ ಭಯ.
ಹಾ, ಸೌಂಡ್ ಕಮ್ಮಿ ಮಾಡೋ, ಕಾಪಿರೈಟ್ ಬೀಳ್ತೈತಿಲ್ಲ ನಾ ಮತ್ತೆ.
ಇಲ್ಲ, ಹೋಗಿ ಬಾ. ಹಾಂ,
ಬರ್ನು.
ಎಷ್ಟು ಅಂಜಿಕೆ 500.
Thanks ಕೊಡು ಅಮ್ಮ. ನಾನು ಫಾಲೋ ಮಾಡಿದ್ದೀನಿ ಇನ್ಸ್ಟಾದಾಗ.
ನಾನು ನೋಡ್ಬೇಕಣ್ಣ.
ವಿಡಿಯೋ ನೋಡಿದಿಲ್ಲ ಯಾವಾಗ? ನಮ್ಮ ವಿಡಿಯೋ ನೋಡಿದಂತ ಬೈ, thanks.
ಸಾಕು ಸಲ ಲೆಕ್ಕ ಎಲ್ಲ ನೋಡಿ.
ಲೆಕ್ಕಲ್ದ ನೋಡಿದೆ, ಎರಡು ಸಲ ನೋಡಿದೆ,
ಒಂದು 5-6 ಸಲ ನೋಡಿ.
ಒಟ್ಟು ನೋಡಿದ್ದಿಲ್ಲ.
ಒಟ್ಟ ಇನ್ಸ್ಟಾ ಹಚ್ಚಿ ಚಾಲೂ ನಿನ್ನ ವಿಡಿಯೋ ಮಾಡ್ಕೊಂಡ.
ಮತ್ತೆ ಏನಾರು ಫಾಲೋ ಮಾಡ್ತೇನಿಲ್ಲ, ಜೋರ್ಲೆ ಮಾತಾಡ್ಬೇಕು. ಹಾಂ,
ನಿನ್ನ ಇನ್ಸ್ಟಾ ನಾನು ಇನ್ಸ್ಟಾ ತೆಗೆದುಕೊಡ್ತೀನಿ.
ಇನ್ಸ್ಟಾ ಏನು ಹೇಳ, ನಾ ಫಾಲೋ ಮಾಡ್ತೇನೆ.
ನಾನು ಮಾತು ನಾನು ಸ್ಟೋರಿ ಹೇಳ್ಕೊಟ್ಟಾಗ ಭಾಳ ಆಕೈತಿ.
ಕರ್, ನಾನು ನಿಂಗೆ ಫಾಲೋ ಮಾಡ್ತೇನೆ. ನಾನು
ತಗೋ ಬಡ್ಕೊ.
ಹೇಳ,
ಬಡ್ಕ ಹೇಳ್ತೀನಿ.
ಏನಾಯ್ತು ಹೇಳ,
ಬಡ್ಕ ಹೇಳ್ತೀನಿ.
ಬಡಿತೀನಿ ಹೇಳ. ಇಲ್ಲಿ ಸ್ಕ್ರೀನ್ ಮೇಲೆ ಹಾಕೊಂಡು ನೀನು ಇನ್ಸ್ಟಾ ಐಡಿ.
Mister X Nikhil 18.
1 2 3 start. ಯಾವ 1 2 3 ಸ್ಟಾರ್ಟ್.